ಎಲ್ಲರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba.
Good morning.
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀರಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ ಅಂತ. ಎಲ್ಲರೂ ಕೇಳ್ತೀರಿ ಸಂತೋಷ್ ಅವ್ರು ಕಾಣಿಸಲ್ಲ ಆಗ್ಯಾರ ಜಾಸ್ತಿ ಬ್ಲಾಗ್ನಾಗ ಅಂತ. ಸೊ ಈಗ ಹರ ನೋಡ್ರಿ ಇಲ್ಲೇ ಸಂತೋಷ್ ಅವರು. ಅವ್ರಂದ್ರೆ ಆಫೀಸ್ ಅದು ಇರ್ತಾರೆ, ಬೆಳಗ್ಗೆ ಜಲ್ದಿನೇ ಹೋಗ್ತಾರೆ, ಏಳಕ್ಕೆ ಹಂಗೆ ಹೋಗ್ಬಿಡ್ತಾರೆ ಅವರು. ಸೊ ಜಾಸ್ತಿ ತಗೋಕಾಗಂಗಿಲ್ಲ, ಗಡಬಡ್ ಗಡಬಡ್ ಇರ್ತದೆ. ಒಂದೊಂದು ಸಲ ನಾ ಹೇಳ್ತೀನಿ, ಒಂದು ಸಲ ನಾ ಹೇಳಂಗೆ ಇಲ್ಲ, ಅವರೇ ಹೋಗ್ಬಿಡ್ತಾರೆ. ಈಗ ಚಾ ಭೀ ಮಾಡ್ಕೊಟ್ಟೇನಿ, ಈಗ ಚಾ ಕುಡ್ಲತ್ತಾರ. ಯಾಕಂದ್ರೆ ಅವ್ರ ಆಫೀಸ್ನಾಗೆ ಚಾ ನಾಷ್ಟ ಊಟ ಎಲ್ಲ ಆ ಕಡೆ ಅದ. ಸೊ ಜಾಸ್ತಿ ನಂಗೆ ಟೆನ್ಷನ್ ಇಲ್ಲ, ಅಡುಗೆದು ಮಾಡಬೇಕು ಮಾಡಬೇಕು ಮಾರ್ನಿಂಗ್ ಅಂತ ಕೇಸಿನ. ಹೌದು ತವ ನನಗೆ ಎಬ್ಸಂಗೆ ಇಲ್ಲ, ಇರ್ ನೋಡು ನಿಮ್ಮ ಅನ್ಕೊನಿ ಅಂತಾನು. ಕೆಳಗೆ ಏನೋ ಬಂದವ ನೋಡಮ್ ಬರ್ರಿ. ಈಗ ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ಮ ಅಂತ. ಓಕೆನಾ? ಜಲ್ದಿ ಹೋಗಿ ಜಲ್ದಿ ಬಾ, ಆರಾಮ್ಸೆ ಹೋಗಿ ಆರಾಮ್ಸೆ ಬಾ. ಓಕೆ, ಏನು ಹೇಳ್ತೀರಿ? ಆರಾಮ್ಸೆ ಹೋಗಿ ಆರಾಮ್ಸೆ ಬಾ. ಹ್ಞೂ
ಉಳ್ಳಾಗಡ್ಡಿ ಬಂದವು.
ಉಳ್ಳಾಗಡ್ಡಿ ಬಂದ ನೋಡಮ್ ಬರ್ರಿ.
ಆಲೂ ಪ್ಯಾಜ್ ಬೇಕತ್ತ, ಅದಕ್ಕೆ ಬಿಡ್ತೀನಿ. ನೋಡಮ್ ಏನು ಮಾಡ್ತಾಳೆ. ಆಲೂ ಪ್ಯಾಜ್ ತೊಗೊಂಡು ಇವತ್ತು.
ಏನು ಮಾಡ್ತೀವಿ ನೋಡ್ರಿ, ಹೆಂಗೆ ಹೇಳ್ತಾರೆ ನೋಡ್ರಿ. ಬೆಳಗ್ಗೆ ಬಂದದ ಈಗ ಎಲ್ಲರೂ ಮನ್ಕೊಂಡಾರ ಅವರು. ಆಲೂ ಪರೋಟನೇ ಮಾಡ್ತೀನಿ ಸುಮ್ಮನೆ, ಏನಾರ ಒಂದು ಮಾಡ್ಬೇಕಲ್ರಿ. ಊರಿಗೆ ಹೋದಾಗ ಊರಿನಿಂದ ಸ್ವಲ್ಪ ಉಳ್ಳಾಗಡ್ಡಿ ತೊಗೊಂಡ್ ಬಂದೆ. ನಿನ್ನ ರಾತ್ರಿ ತೊಗೊಂಡ್ ಬಂದನ್ರಿ, ನಲ್ವತ್ತು ರೂಪಾಯಿ ಕೆ ಜಿ ತೊಗೊಂಬಂದ ನೋಡ್ರಿ ಆಲೂ, ನಲ್ವತ್ತು ರೂಪಾಯಿ ಕೆ ಜಿ ಬಂದದ.
ಹಿಂಗಿಡಿ.
ಸೊ ಈಗ ಬಡ ಬಡ ಆಲೂದು ತಗೋತೀನಿ. ಗಾಡಿದಾಗ ಇಲ್ಲೇ ನಿಂತ ನೋಡ್ರಿ. ಈಗ ರೀ ಮನ ಚಂದೆ ಅವ ನೋಡ್ರಿ ಈಗ ಆಲೂಗಡ್ಡಿ ಉಳ್ಳಾಗಡ್ಡಿ. ಈಗ ಉಳ್ಳಾಗಡ್ಡಿನೂ ಚಂದೆ ಅವ. ಹ್ಞೂ ಎರಡು ಐವತ್ತೈವತ್ತು ರೂಪಾಯಿ ತೊಗೊಳಕತ್ತೀನಿ ನೋಡಿ. ಜಾಸ್ತಿ ಏನು ಬೇಡ, ಸುಮ್ಮನೆ ಖರಾಬಾಗಿ ಹೋಗ್ತಾವ ಮನ್ಯಾಗ ಅಂತ ಕೇಸಿ ಅಂದ್ರೆ ನಮ್ಮ ಸಾಬರ್ನಿಗೆ ಆಫೀಸ್ ಹೋಗ್ಲಿಕ್ಕೆ ಲೇಟ್ ಆಲತ್ತಾರ. ಈಗ ಬಡ ಬಡ ತೊಗೊಂಡು ಮನ್ಯಾಗ ಹೋಗ್ಬಿಡ್ತೀನಿ ನೋಡ್ರಿ. ಈಗ ನಾ ಆಲೂದು ಎಲ್ಲ ತೊಗೊಂಬಿಟ್ಟು ನೋಡ್ರಿ. ಆಲೂ ಮತ್ತಂದ್ರೆ ಉಳ್ಳಾಗಡ್ಡಿ ಎರಡು ತೊಗೊಂಡಿನಿ. ನೀನು ನಲ್ವತ್ತು ರೂಪಾಯಿ ಕೆ ಜಿ ತೊಗೊಂಬಂದ, ನೀನು ಅಷ್ಟು ಪಿಟ ಕೊಟ್ಟಾರ ನೋಡ್ರಿ. ಆಲೂ ಸಸ್ತ ಅಂದ್ರೆ ಸಸ್ತ ಆಗ್ಯಾವ, ಅಂದ್ರೆ ಭೀ ಇಷ್ಟು ಕೊಟ್ಟಾರ ನೋಡ್ರಿ. ಎರಡು ಎರಡೂವರೆ ಕೆ ಜಿ ಎರಡೂವರೆ ಕೆ ಜಿ ತೊಗೊಂಡಿ ನೋಡ್ರಿ. ಈಗ ಹೋಗ್ಲತ್ತೀನಿ ಮ್ಯಾಗ. ನಾನು ನೋಡ್ರಿ ಈಗ ಛತ್ ಮ್ಯಾಗ ಬಂದೀನಿ. ನಮ್ಮ ಟಂಕಿದಾಗ ಒಟ್ಟ ನೀರೇ ಅದ. ಯಾಕಂದ್ರೆ ನಮ್ಮ ನಾಲ್ಕನೇ ಫ್ಲೋರ್ ಅದ ಅಲ್ರಿ. ಅದಕ್ಕೆ ನಮ್ಮ ಬಾಜು ಮನೆ ಬ್ಯಾಂಕ್ ಅಂಟಿ ಮತ್ತಂದ್ರೆ ದೇವರಾಜವ್ರ ಬಲಿದು ನೀರು ತೊಗೊಂಡು ಕೇಸಿಂದ ಅರ್ಧ ಟಂಕಿ ತುಂಬಿ ನಮ್ದು ಒಟ್ಟು ನೀರೇನೇ ಇರಲ್ಲ ಆಗ್ಯಾವ್ರಿ ನಮ್ಮ ಟಂಕಿದಾಗ. ಓನರ್ ಫೋನ್ ಮಾಡಿ ಹೇಳೀವಿ, ನೋಡಮ್ಮ ಏನಾರ ಬಂದು ಮಾಡ್ತೀನಿ ಅಂತ ಅಲ್ಲಕತ್ತಾರ. ಇಷ್ಟು ಬಟ್ಟೆ ನೋಡ್ರಿ ಇಲ್ಲಿ ಛತ್ ಮ್ಯಾಗೆ ತೊಗೊಂಬಂದ್ಬಿಟ್ಟಿನ್ರಿ ನಾ. ಇಷ್ಟು ಬ ಇನ್ನೂ ಮೂರು ಗಂಟೆವರೆ, ಇನ್ನ ಇದು ಒಂದು ಗಂಟೆ ಅದ ರೀ ಇದು ಬರೀ. ಅದಕ್ಕೆ ಒಂದಿಷ್ಟು ನೆನೆ ಇಟ್ಟಿನಿ, ಒಂದಿಷ್ಟು ತೆಗೆದಿಟ್ಟಿನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಇಷ್ಟು ಬಟ್ಟೆ ಒಕ್ಕೊಂಡ್ಬಿಡ್ತೀನಿ. ಮತ್ತಂದ್ರೆ ಇವಿಷ್ಟು ಕೌದಿ ಅವಲ್ರಿ, ಇವು ಈ ಸುಖ ಬಡ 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 ಎಲ್ಲ ಕಡೆಗೆ ಇದಕ್ಕೆ ಹಾಕ್ಬಿಡ್ತೀನಿ ರೀ. ಫಸ್ಟ್ ಹಾಕ್ಲೇನಲ್ಲಕತ್ತೀನಿ, ಹಾಕಿ ಆಮ್ಯಾಗ ಒಗಿಲೇನಲ್ಲತ್ತೀನಿ ನೋಡಮ್ಮ ಏನಾರ ಮಾಡ್ತೀನಿ. ಬಕ್ಕುಳು ಅಂದ್ರೆ ಬಕ್ಕುಳು ಸಾಕಾಗಿ ಕುಡ್ಲಿಕ್ಕೂ ಎಲ್ಲ ಬ್ಯಾಂಕ್ ಅಂಟಿವ್ರೆಲ್ಲ ತುಂಬ್ಕೇಸನ್ರಿ ಕೊಟ್ಬಿಟ್ರೆ ಎಲ್ಲ ನೀರು. ಏನಲ್ಲತ್ತದೇನೋ ಬಕ್ಕು ಪ್ರಾಬ್ಲಮ್ ಆಲತ್ತದಪ್ಪ ನೀರಿಂದಂತೂ. ಅಂದ್ರೆ ನಮ್ಮ ನಾಲ್ಕನೇ ಫ್ಲೋರ್ದವ್ರು ಯಾರು ಅವ್ರದ್ದು ಏರಲಾಗ್ಯಾವ ನೋಡ್ರಿ.
ಏನು ಮೇಡಮ್ ಈಗ ಮಾಡಿದ್ದು ಬಂದಿದ್ದಕ್ಕೆ ಬಾ ಅನ್ಬೇಕು, ಹೋಗಿದ್ದಕ್ಕೆ ಹೋಗಿ ಅನ್ಬೇಕು. ಈಗ ಬಡ ಬಡ ಏನು ಮಾಡ್ತಂದ್ರೆ ಇವಿಷ್ಟು ಈಗ ಬಟ್ಟೆ ಹಿಂಡ್ತೀನಿ ನೋಡಿ. ಬೆಳಗ್ಗೆ ಹಿಡಿದು ಎದ್ದೀನಿ ಒಂದು ಸ್ವಲ್ಪ ಕುಂತಿಲ್ಲ, ಪುರ್ಸತ್ತೆ ಇರ್ಲಾರ್ದಂಗೆ ಆಗ್ಯದ ನೋಡಿರಿ. ಬರೀ ಬ್ಲಾಗ್ ಅಷ್ಟೇ ಪಬ್ಲಿಷ್ ಮಾಡಿಬಿಟ್ಟಿನಿ. ಎಲ್ಲರೂ ನಾನು ವಿಡಿಯೋಸ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನೀವೆಲ್ಲರೂ ನೋಡ್ತೀರಿ ಮಾಡ್ತೀರಂತೆ ನಾನು ವೀಡಿಯೋಸ್ಕೊ ಮಾಡ್ತೀನಿ. ಯಾಕಂದ್ರೆ ನನಗೂ ಜಗ್ಗಿ ಕೆಲಸಗಳು ಎಲ್ಲ ಇರ್ತಾವೆ, ಅದ್ರಾಗ ಒಂದು ಸ್ವಲ್ಪ ಟೈಮ್ ತೊಗೊಂಡು ನಾನು ವೀಡಿಯೋಸ್ಕೊ ಮಾಡ್ತೀನಿ. ಯಾಕಂದ್ರೆ ನಂಗೆ ವೀಡಿಯೋ ಮಾಡಬೇಕು, ನಂಗೆ ವೀಡಿಯೋಸ್ ಮಾಡೋದು ಭಾಳ ಖಾಯಿಷ್ ರೀ. ಎಷ್ಟಾಗ ನಾ ಬ್ಯುಸಿ ಇರಲಿ, ನಾ ಏನೇ ಇರಲಿ, ಅಲ್ಪ ಸ್ವಲ್ಪನೇ ವೀಡಿಯೋ ಹಾಕಿರ್ತೀನಿ, ನೀವು ನೋಡಿರ್ತೀರಿ. ಮತ್ತು ಇನ್ನೊಂದು ಮತ್ತೇನಂದ್ರೆ ನಾನು ಸಾಡಿ ಕಲೆಕ್ಷನ್ದು ವೀಡಿಯೋಸ್ ಮಾಡೀನಿ ರೀ ಮನೆ ಊರಿಗೆ ಹೋದಾಗ. ಅಗರ್ಸ ನಿಮ್ಮೆಲ್ಲರಿಗೆ ಇಷ್ಟ ಆಯ್ತಂದ್ರೆ ನನ್ನ ಬಳಿ ಭಾರಿ ದೊಡ್ಡ ರಿಚ್ ಸಾಡಿಗಳೇನಿಲ್ಲ, ಸೀರೆಗಳೇನಿಲ್ಲ. ನಾವು ಒಂದು ಗರೀಬರಿದ್ದೀವಿ, ನಾವು ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ ನೋಡಿರಿ. ನನ್ನ ಬಳಿ ಎಷ್ಟವ, ನನ್ನ ಬಳಿ ಏನದ ಅಂತ ಕೇಸಿ ನಾನು ತೋರ್ಸೋಕೆ ಇಷ್ಟಪಟ್ಟೀನಿ. ಅಗರ್ಸ ನಿಮ್ಗೆ ಇಷ್ಟ ಆಯ್ತಂದ್ರೆ ನೀವು ಕಮೆಂಟ್ನಾಗ ಹೇಳ್ರಿ, ನಾ ಪಕ್ಕ ಅಂದ್ರೆ ವಿಡಿಯೋ ಹಾಕ್ತೀನಿ ರೀ ನಾನು. <laughs> ನನ್ನ ಹಾಲತ್ರ ಫುಲ್ ಫುಲ್ ಖರಾಬ್ ಆಗಿಬಿಟ್ಟದ ನೋಡ್ರಿ. ಒಂಬತ್ತಾಗಿ ಟೈಮ, ಬಿಸಿಲು ಅಂದ್ರೆ ಬಿಸಿಲು ಚರ್ಗರ್ಲಿಕತ್ತದ, ಅಲ್ಲಿ ಬಿಸಿಲೇನು ಈ ಕಡೆಯಿಂದಿಲ್ಲ. ಫುಲ್ ಸಾಕಂದ್ರೆ ಸಾಕಾಗ್ಬಿಟ್ಟದ. ಇಷ್ಟು ಬಟ್ಟೆ ಒಕ್ಕೊಂಬಿಟ್ಟು ನೋಡ್ರಿ ನಾ ಈಗ. ಇಷ್ಟು ಬಟ್ಟೆ ಒಗ್ದೀನಿ ಮತ್ತು ಇಷ್ಟು ಬಗಿಟ್ ಗಿಗಿಟ್ ಎಲ್ಲ ತೊಗೊಂಬಿಟ್ಟಿನಿ. ಈಗ ಇಷ್ಟು ಬಟ್ಟೆ ಒಗ್ದೀನಿ ನೋಡ್ರಿ ನಾ ಈಗ. ಟೊಂಕ ಅನ್ನೋದು ಕೈ ಅನ್ನೋದು ಪೂರ ಸಟ್ಟ ಸಟ್ಟ ಹೊಡ್ಲಿಕತ್ತದ. ಈಗ ನಾ ಫಸ್ಟ್ ಹೋಗಿ ಮೈ ತೊಕ್ಕೋತೀನಿ. ಮೈ ತೊಗೊಂಡು ಆದ ಬಳಿಕ ಆಮೇಲೆ ಎಲ್ಲರಿಗೆ ಕರ್ಕೊಂಬಂದು ಮ್ಯಾಗ ಒಣಗಿಸ್ತೀನಿ. ಈಗ ನನಗೆ ಆಗಲ್ಲಾಗ್ಯದ. ಈಗ ನಮ್ಮಲ್ಲಿ ಒಂಚೂರು ಭೀ ಪೇಷನ್ಸ್ ಇಲ್ಲ, ಫುಲ್ ಸುಸ್ತಾಗ್ಯದ. ಈಗ ನಾ ಕೆಳಗೆ ಹೊಲತ್ತೀನಿ. ಬಗಿಟ್ಗಳು ಫುಲ್ ಜಗ್ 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 ಮಾಡಿಬಿಟ್ಟೆ ನೋಡ್ರಿ. ನಾ ಕೆಳಗೆ ಹೋಗ್ತೀನಿ ಈಗ ಫಸ್ಟ್. ನಾ ನಾನು ನೋಡ್ರಿ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಶಿಸ್ತನತ್ತ ಇಷ್ಟು ಸಾಕು ಸಾಕಲ್ಲತ್ತದ. ಕೈ ಫುಲ್ ಇದು ಉಬ್ಬು ಬಿಟ್ಟದ ನೋಡ್ರಿ ಈಗ. ಸಂತೋಷ್ ಎಲ್ಲಿ ಫೋನ್ ಮಾಡಿ ಒಂದು ಸೌಂಡ್ ಬೈಲಕತ್ತಾರ, ನೀ ಯಾಕೆ ಅಗೋ ಮಾಡ್ಕೆಸಿಂದ್ರೆ ಇಷ್ಟು ಒಕ್ಕೋತ್ ಮಾಡ್ಕೋತ ಕುಂತಿದ್ದೆ ಅಂತ ಕೆಲಸ. ನಿನ್ನೆ ಹಿಡ್ದು ನಾನ್ ಸ್ಟಾಪ್ ಕೆಲಸ ನಡ್ದ, ನಿನ್ನೆ ಹಿಡ್ದು ಇಲ್ಲ ಮೊನ್ನೆ ಹಿಡ್ದು ರೀ. ಫುಲ್ ಸಾಕು ಸಾಕಾಗ್ಯದ ರೀ. ಇಷ್ಟು ಅವು ನೋಡ್ರಿ ಈಗ ಇಷ್ಟು ಅವು ಇಷ್ಟು ಅಲ್ಲಿ ಮ್ಯಾಗ ಕಟ್ಟಿಟ್ಟಿವು. ಇನ್ನ ಈ ಬ್ಯಾಗ್ದಾಗಿದ್ರೆ ತೆಗಿಲಿಕ್ಕೆ ಹೋಗಲಾಗ್ಯದ. ನಮ್ಮ ಇಷ್ಟು ಮಂದಿ ಅಣ್ದವ್ರು ಅಂದ್ರೆ ಮನ್ಕೊಂಡಾರ ನೋಡ್ರಿ. ನಾ ಒಂದು ಎರಡು ಮೂರು ನಾಲ್ಕು. ಸಂತೋಷ್ ಅವರಂತೂ ಆಫೀಸ್ಗೆ ಹೋಗ್ಬಿಟ್ಟಾರೆ. ನನಗಂದ್ರೆ ತಲೆ ಅಂದ್ರೆ ತಲೆ ಸಿಡ್ಲಿಕತ್ತಾವ, ಕೈ ಕಾಲು ಎಲ್ಲಿ ಬಡ ಬಡ ಅಲ್ಲಕತ್ತಾವ. ಬಟ್ಟೆ ಅಂತೂ ಒಂದು ಚಲೋ ಒಂದು ಐವತ್ತು ಜೋಡಿ ಒಗ್ದಿನೋ ಎಷ್ಟು ಒಗ್ದಿನೋ ಅಷ್ಟು ಬಟ್ಟೆ ಒಗೆದು ಬಂದೀನಿ ನೋಡ್ರಿ ನಾ ಮ್ಯಾಗ ಹೋಗಿ. ಅವು ಕೌದಿ ಬಟ್ಟೆ ಎಲ್ಲ ಒಣಗಿಸ್ಬೇಕೇನೋ, ಒಣಗ್ಸಲಿ ಇವ್ರು ಅಣ್ಣದವ್ರು ಎದ್ ಬಗ್ಗೆ ಇಸುಕ ಕರ್ಕೊಂಡು ಮ್ಯಾಗ ಹೋಗ್ಬಿಡ್ತೀನಿ. ಸಾಕಾಯ್ತಪ್ಪ ನನಗಂತೂ, ಸುಸ್ತಾಯ್ತು. ಒಂದು ಸ್ವಲ್ಪ ಚಹಾ ಮಾಡಿ ಕುಡಿತೀನಿ. ಚಾದ ಹೆಂಗದು ಗರಂ ಮಾಡ್ಕೊಂಡ್ಬಿಡ್ತೀನಿ. ಇವ್ರು ಎದ್ದಾಗ ಮತ್ತೆ ಇವ್ರಿಗೆ ನಾ ಫ್ರೆಶ್ ಮಾಡ್ಕೊಡ್ತೀನಿ. ಒಂದು ಸ್ವಲ್ಪ ಅಡುಗೆ ಅದು ಮಾಡೋಕ್ಕೆ ತಯಾರಿ ಮಾಡ್ಕೊತೀನಿ. ನಾ ಇವರೆಲ್ಲ ಮನ್ಕೊಂಡಾರಿ, ಯಾವಾಗ ಹೇಳ್ತಾರೋ ಏನು ಮಾಡ್ತಾರೋ ಏನೋ. ಈಗ ಒಂದು ಸ್ವಲ್ಪ ಚಹಾ ಕುಡಿದು ಒಂದು ಸ್ವಲ್ಪ ಎರಡು ನಿಮಿಷ ಕುಂತು ಮತ್ತಂದ್ರೆ ಅಡುಗೆ ಮಾಡ್ಕೊತೀನಿ ನಾ. Good morning Miku, good morning, good morning. ಅಯ್ಯೋ ಹೊಡ್ಸ್ಕೊಂಡು ಬಡಿಸ್ಕೊಂಡು ಮಕ್ಕೊಂಡು ಎದ್ದ ನೋಡ್ರಿ. ಹೆಂಗೆ ಮಕ್ಕೊಂಡ ನೋಡ್ರಿ ಅವ. ಎಷ್ಟು ಕ್ಯೂಟ್ ಕಾಣಿಸ್ತಾವಲ್ರಿ ಮಕ್ಕಳು ಮಕ್ಕೊಂಡಿದ್ದಾಗ.
ಅಟ್ಟೆ ಬದ್ಮಾಶಿಗಿರಿನೂ ಮಾಡ್ತಾವೆ ಕ್ಯೂಟ್ ಕ್ಯೂಟ್ ಮಕ್ಕಳು. ಇಲ್ಲ ಹೌದಿಲ್ಲ ಮಿಕ್ಕು? ಆ ಹ್ಞೂ ನೋಡ್ರಿ ಹೆಂಗೆ ಮುಕ್ಕೊಲತ್ತನ್ ಸಣ್ಣ ಪಾಪ, ಸಣ್ಣ ಪಾಪ, ಸಣ್ಣ ಪಾಪ ಹೆಂಗೆ ಮುಕ್ಕೊಲತ್ತದ ನೋಡಿ. ಸಣ್ಣ ಕೂಸದ ನೋಡ್ರಿ, ಸಣ್ಣ ಕೂಸ. ಈಗ ನೋಡ್ರಿ ನಾ ಅಣ್ಣದವ್ರು ಒಬ್ಬೊಬ್ರು ಹೇಳಕತ್ರ. ಈಗ ಪಟ ಪಟ ಚಾ ಇಟ್ಟೀನಿ ರೀ. ಮತ್ತಂದ್ರೆ ಏನಾಗ್ಯದ ಅಂದ್ರೆ ಒಂದಿನ ಭಾಬಿಯವ್ರ ನಮ್ಮ ಬಾಜು ಮನೆಯಾಗ ಒಂದಿನ ಭಾಬಿಯವ್ರ ಅವ್ರ ಮನೆಯವರು ಹೋಟೆಲ್ ಇದ್ರಾಗ ಜಾಬ್ ಮಾಡ್ತಾರೆ, ಮ್ಯಾನೇಜರ್ ಏನೋ ಹೊರರಿ ಅವರು. ಸೊ ಅಣ್ಣ ಅಂದ್ರೆ ಇದು ತೊಗೊಂಡು ಬಂದಾರ ನೋಡ್ರಿ. ಆ ಚಿಕ್ಕು ಮಿಕ್ಕು ಕೊಡು ಅಂತ ಕೆಸಿನ ಏನೇನದ ನನಗೂ ಗೊತ್ತಿಲ್ಲ. ಚೀಸ್ ಬ್ರೆಡ್ ಅದ, ಮತ್ತಂದ್ರೆ ಕಬಾಬ್ ಅದ, ಮತ್ತಂದ್ರೆ ಪನ್ನೀರ್ ಫ್ರೈ ಅದ, ಅಂದ್ರೆ ಪನ್ನೀರ್ ಟಿಕ್ಕಾ ಅದ, ಮತ್ತು ಇದು ಏನಂತಾರೆ ಅವು ನಾವು ಇದ್ರಾಗ ಬರ್ಗರ್ದಾಗ ಹಿಂಗೆ ಫಿಲ್ ಮಾಡ್ತೀವಲ್ಲ ಅದು ಅದ ರೀ. ಮತ್ತಂದ್ರೆ ಸೋಯಾ ಚಾಪ್ ಅದ ನೋಡ್ರಿ. ಎಲ್ಲ ಕೊಟ್ಟು ಕಳ್ಸ್ಯಾರ. ಮತ್ತು ಈಗ ಚಾ ಇಟ್ಟಿನಿ ನೋಡ್ರಿ ನಾ. ನೋಡ್ರಿ ಈಗ ಮಸ್ತನತ್ತೀಗ ಚಾ ಇಟ್ಟೆ ನೋಡ್ರಿ. ನಾಲ್ಕು ಗ್ಲಾಸ್ ಚಾ ಇಟ್ಟಿನಿ ನನಗೆ, ಮಿಕ್ಕುಗ, ಪಾಪುಗ, ಪವನಿಗೆ ಇಟ್ಟಿನಿ ಬಿಸ್ಕೆಟ. ಮತ್ತಂದ್ರೆ ಇಜ್ಜ ಸೈಡಿಗೆ ಸ್ನ್ಯಾಕ್ಸ್ ಅದ ರೀ. ಬರ್ರಿ ಎಲ್ಲರ ಕಲ್ ಚಾ ಕುಡ್ಯಾಮಂತ. ನೋಡ್ರಿ ಈಗ ಇಷ್ಟು ಬಟ್ಟೆ ಎಲ್ಲ ಒಗ್ಯದಾಯ್ತಲ್ರಿ, ಎಲ್ಲ ಕೌದಿ ಎಲ್ಲ ಮ್ಯಾಗ ಒಣಗಿಸ್ಬಿಟ್ಟು ಹೋಗ್ಕೇಸಂದ್ರೆ ಇಷ್ಟು ಮಂದಿ ಈ ಬಟ್ಟೆಗಳಿಗೆ ತಳಗ ತೊಗೊಂಬಂದಿನಿ. ಇಷ್ಟು ಬಡ ಬಡ ಇಷ್ಟು ಬಟ್ಟೆ ಹಾಕ್ತೀನಿ ನೋಡ್ರಿ. ನಾ ಇಷ್ಟವ ಇನ್ನೂ ಆ ಕಡೆ ಬಾಲ್ಕನಿದಾಗ ಅರ್ಧ ಹಾಕೀನಿ. ಎಲ್ಲೆಲ್ಲಿ ಜಾಗ ಸಿಗ್ತದೆ ಅಲ್ಲಲ್ಲಿ ಈಗ ಬಟ್ಟೆ ಹಾಕ್ತೀನಿ ನೋಡ್ರಿ. ಇದು ಅಡ್ಗೆ ಮಾಡ್ಬೇಕು ಬರೀ ಎಲ್ಲರೂ ಚಾ ನಾಷ್ಟನೇ ಆಗ್ಯದ ಬರೀ. ಟೈಮ್ ಏನಂತಾರೆ ಹನ್ನೊಂದು ಹನ್ನೊಂದುವರೆ ಆಗ್ಲಕ್ಕೆ ಹೊಂಟದ. ಈ ಕೆಲಸನೇ ಮುಗಿಯಲಿಗೆ. ಹ್ಞೂ
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಹಿಟ್ಟು ನಾಡ್ಲತ್ತ. ಮಮ್ಮಿ ಏನು ಮಾಡ್ಲತ್ತೀರಿ?
ನಾ ಮಾಡತ್ತೀನಿ ಆಲೂ ಪರೋಟ.
ಓ ಮೈ ಗಾಡ್.
ಎಲ್ಲ ಬಟ್ಟೆ ಒಣಸೋದಾಯ್ತು, ಎಲ್ಲ ಇತ್ತು. ಈಗ ಆಲೂನು ಕುದಿಸ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ. ರೈಸ್ ಗರಂ ಮಾಡಕ್ಕಿಟ್ಟೀನಿ, ಸಾರು ಗರಂ ಮಾಡ್ಕೊಂಡಿನಿ. ಈಗ ಬಡ ಬಡ ಏನು ಮಾಡ್ತೀನಿ, ಹಿಟ್ಟನ್ನ ಹಾಕೊಂಡು ಒಂದೆರಡು ಬಾಂಡೆ ಅವ ತೊಳ್ಕೊಂಡು ಎಲ್ಲ ಪ್ಲಾಟ್ಫಾರ್ಮ್ ಚಂದ ತೊಳ್ಕೊಂಡು ಗ್ಯಾಸ್ ಕಟ್ಟಿ ಎಲ್ಲ ತೊಳ್ಕೊಂಡು ಬಡ ಬಡ ಪರೋಟ ಮಾಡ್ಬಿಡ್ತೀನಿ ನೋಡ್ರಿ.
ಎಸ್ ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ನಮ್ಮ ಸಲುವಾಗಿ ಆಲೂ ಪರೋಟ ಮಾಡ್ಲ, ಪರೋಟ ಇಲ್ಲ ಮಮ್ಮಿ? ಹಾಂ ಮಮ್ಮ.
ನೋಡ್ರಿ ಈಗ ನಮ್ದೀಗ ಬಿಸಿ ಬಿಸಿ ಮಸ್ತನತ್ತೀಗ ಆಲೂ ಪರೋಟಾಗೆ ಎಷ್ಟು ಚಂದ ರೆಡಿ ಆಗ್ಯಾವ. ಎಲ್ಲರಿಗೆ ಮಾಡೀನಿ. ಮತ್ತು ಈಗಿನ ಬಿಸಿ ಬಿಸಿದು ಹಾಗೆ ಮಾಡ್ಕೊಡ್ತೀನಿ ಅವ್ರಿಗೆ. ಬಡ ಬಡ ನಾಲ್ಕು ಮಂದಿ ಉಣಲಕ ರೈಸ್ ಮತ್ತಂದ್ರೆ ಈಗ ಸಾರು ಎರಡು ಗರಂ ಮಾಡ್ಕೊಂಡು ಇದಕ್ಕೂ ಒಂದು ಸಿಟಿ ಮಾಡ್ಕೊಂಡು, ಇದಕ್ಕೂ ಮುಂಜಾನೆ ಗರಂ ಮಾಡಿದೆ, ಇನ್ನು ಈಗ ಗರಂ ಮಾಡ್ಕೊಂಡು. ಮತ್ತು ಹಪ್ಪಳವಾರಿ, ಮೊಸರ, ಉಪ್ಪಿನಕಾಯಿ, ಆಲೂ ಪರೋಟ ಎಲ್ಲ ಅದ ರೀ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ಹಾಂ ನೋಡ್ರಿ ನಾವು ಮಾಡಿದ್ರೆ ಮಸ್ತ್ ಅಂತ ಫ್ರೆಶ್ ಆಗ್ಯಾರ, ಎಲ್ಲ ಆಗ್ಯಾರ. ಮನ್ಕೊಂಡಿರು ಎದ್ದು ಮುಖ ಗಿಖ ತಕೊಂಡು ಸ್ವಲ್ಪ ತಿಂದು ಬಟ್ಟೆ ಎಲ್ಲ ಚೇಂಜ್ ಮಾಡಿ ಎಲ್ಲ ಮಾಡ್ಕೇಸನ್ ಈಗ ಟ್ಯೂಷನ್ ಹೋಲತ್ತಾರ ನೋಡ್ರಿ. ಅಣ್ಣ ಒಯ್ದ ಕೇಸ್ನ ಬಿಟ್ಟು ಬರ್ಲತ್ತಾನ, ಪವನ್ ಹೋಲತ್ತಾನ ಬಿಡ್ಲಕ್ಕ. ನನಗೆ ಸುಸ್ತು ಸುಸ್ತಾಗಿ ಕೈ ಫುಲ್ ಬ್ಯಾನಿಯಾಗಿ ನನಗೆ ತ್ರಾಸ ಕೊಡ್ಲತ್ತ. ಹೋಗ್ಬಾರ, ಒಂದು ಸೈಡ್ ನಿಂತ ಒಂದು ಸೈಡ್ ನಿಂತ ಬರ್ರಿ, ಯಾಕಂದ್ರೆ ಫುಲ್ ಫೇವ್ರೇಟ್ ಇದ್ದೀನಿ ಎಲ್ಲರದು. ಒಂದು ಸೈಡ್ ನಿಂತ ಹೋಗಿ ಒಂದು ಸೈಡ್ ನಿಂತ ಬಾ, ಏನು ಹೋಗಿ.
ಇಲ್ಲಿ ನೋಡ್ರಿ, ನಮ್ಮ ಅಣ್ಣದವ್ರು ಇಬ್ರು ಟ್ಯೂಷನ್ಗೆ ಹೋಗಂತ ಕೇಸಿನ ಮಸ್ತನ ತೆಗ ಪರೋಟ ತಿಲ್ಲತ್ತಾರ ಇಬ್ರು ಅಣ್ಣದವ್ರು. ಹಾಂ ಅಣ್ಣ, ಹೆಂಗಾಗಿದೆ ಟೇಸ್ಟ್? ಸೂಪರ. ಯಾಕಂದ್ರೆ ತಮ್ಮ ಊರಿಗೆ ಹೋಗ್ಲಕತ್ತಾರೆಲ್ಲ, ಬ್ಯಾಗದು ಪ್ಯಾಕಿಂಗ್ ನಡ್ದದ. ಇವ್ರನ್ನೂ ಸ್ವಲ್ಪ ಅವ್ರ ಜೊತೆನೇ ನಾಷ್ಟ ಮಾಡೋಣ, ಮತ್ತು ಇವ್ರು ಭೀ ಒಂದು ಸ್ವಲ್ಪ ಕುತ್ಕೇಸಿಂದ್ರ ನಾಷ್ಟ ಮಾಡ್ತಾರೆ. ಇನ್ನಾಗನೇ ಬಂದಾರ ಇಬ್ರು, ಪಾಪು ಮತ್ತು ಪವನ್ ಇಬ್ರು ನಾಷ್ಟ ಮಾಡತ್ತೀರಿ. ಮತ್ತು ಇವರು ಬಂದರು, ಮತ್ತು ಇವ್ರಿಗೂ ಬಿಸಿ ಬಿಸಿ ಪರೋಟ ಹಾಕ್ಕೊಟ್ಟೀನಿ. ಅವ್ರೂ ಇಬ್ರು ಉಳ್ಳಕತ್ತಾರ ನೋಡ್ರಿ. ಮನೆ ಪೂರ ಬಣ ಬಣ ಆತದ ಇಲ್ಪ. ಹ್ಞೂ ಸರಿ, ನೀವು ಊಟ ಮಾಡ್ರಿ ಅಂದ್ರೆ. ಏ ಸಾವಕಾಶ, ಅದು ಮೆಣ್ಸಿಕಾಯಿ ಅದ. ನಾನು ನೋಡ್ರಿ ಈಗ ಮಸ್ತನತ್ತೆಲ್ಲ ಕಸ ಗಿಸ ಗುಡಿಸ್ಕೊಂಡಿನಿ. ಈಗ ನೆಲನೂ ಒರೆಸ್ಕೊಂಡ್ಬಿಟ್ಟಿನಿ, ಮನಿನೂ ಒರೆಸ್ಕೊಂಡ್ಬಿಟ್ಟಿನಿ, ಪ್ಲಸ್ ಕಸನೂ ಗುಡಿಸ್ಕೊಂಡಿನಿ. ಇಷ್ಟು ಬಟ್ಟೆಗಳು ತಂದು ಕೆಸ ಗಂಟು ಕಟ್ಟಿ ಕಟ್ಟಿ ಇಲ್ಲೇ ಇಟ್ಬಿಡ್ತೀನಿ. ಯಾಕಂದ್ರೆ ಸುಮ್ಮನೆ ಮತ್ತು ಮನೆ ಶಿಫ್ಟ್ ಮಾಡೋದು ಸುಮ್ಮನೆ ಯಾಕೆ ಮತ್ತೆ ಅವಕ್ಕೆ ಮಡ್ಚಿ ಮತ್ತೆ ಅವಕ್ಕೆಲ್ಲ ಡಬ್ಬಿ ಹಾಕ್ಲಿ. ಇಷ್ಟು ಕಸದು ಗುಡಿಸಿ ಮಸ್ತನತ್ತೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿನಿ ಈಗ ಪಟ ಪಟ. ಈಗ ಅಂದ್ರೆ ಇದಿಷ್ಟು ಕಟ್ಟಿ ಇಷ್ಟು ಚಂದ ಸಾಫ್ ಮಾಡ್ಕೊತೀನಿ ರೀ. ಇಲ್ಲಾಂದ್ರೆ ಸಾಫ್ ಮಾಡಲ್ಲ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ಚಪಾತಿ ಮಾಡ್ತೀನಿ, ಹಿಟ್ಟು ಉಳ್ದು ಅದು ಮಾಡ್ಕೊಂಬಿಡ್ತೀನಿ. ಹಾಗೆ ಸಾಫ್ ಮಾಡ್ಕೊಂಡಿನಿ ಈಗ ಆಲ್ರೆಡಿ. ಇಸ್ ಭಾಂಡೆ ಅವಿಸ್ ಭಾಂಡೆ ಬಡ ಬಡ ತೊಗೊತೀನಿ. ಇಷ್ಟು ಕಡೆ ನಿಂತೆಲ್ಲ ಬಟ್ಟೆ ತೆಗಿತೀನಿ. ಇದು ಭಾಂಡೆ ತೊಗೊಂಡು ಇನ್ನೊಂದು ಸ್ನಾನ ಮಾಡ್ತೀನಿ. ಯಾಕೋ ಭಾಳ ದಗ್ದಾಗ ಅಲ್ಲಕತ್ತದ ನನಗೆ. ನೀರನ್ನು ಹಾಕಿಟ್ಟಿನಿ, ಎಲ್ಲ ಮಾಡಿಟ್ಟಿನಿ. ಈಗ ಬಾಂಡೆ ಆಗೋಣ ಮತ್ತೊಮ್ಮೆ ತೆಗಿ ತಕ್ಕೊಂಡು ಇಷ್ಟು ಬಟ್ಟೆ ಗಿಟ್ಟಿ ತೆಗೆದು ಮತ್ತು ಮುಂದಿನ ಕಾರ್ಯಕ್ರಮ ಮಾಡೋದು ನೋಡ್ರಿ. ಇನ್ನು ಏನೇನು ಆಗ್ತದ ಏನೇನು ಬಿಡ್ತದ ಗೊತ್ತಿಲ್ಲ. ಪವನ್ ಟಿಕೆಟ್ದು ಏನೋ ಸ್ವಲ್ಪ ಪ್ರಾಬ್ಲಮ್ ಆಲತ್ತ, ವೇಟಿಂಗ್ ನಡೀತದ. ಅದಕ್ಕೆ ಜ ಮಾತಾಡಕತ್ತೀವಿ ಟಿಕೆಟ್ದವ್ರ ಜೊತೆ. ಏನೇನು ಆಗ್ತದೋ ಏನೇನು ಬಿಡ್ತದೋ ಏನೋ ಗೊತ್ತಿಲ್ಲ, ನೋಡಮ್ ಬರ್ರಿ. ನೋಡ್ರಿ ಈಗ ನಾವೆಲ್ಲರೂ ಕಲ್ತ್ ಕೇಸಿನ ಛತ್ ಮ್ಯಾಗ ಬಂದೀವಿ. ಎಲ್ಲ ಅಣ್ಣದವ್ರು ಛತ್ ಮ್ಯಾಗೆ ಇದ್ರು, ನಾನು ಛತ್ ಮ್ಯಾಗೆ ಬಂದ ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು.
तेरी बातों ने ऐसा उलझा दिया.
ಉಲ್ಜಾದಿಯಾ ಫುಲ್ ಬೆಳಕಿಲ್ಲ ಏನಿಲ್ಲ, ಎಲ್ಲರೂ ಇಲ್ಲೇ ಮ್ಯಾಗೆ ಕೂತಾರ ನೋಡ್ರಿ.
ಟುನ್ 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 ಟುನ್. ನೋಡ್ರಿ ಗಾಯ್ಸ್, ನಾ ನಾ ಈಗ ಇನ್ವಿಸಿಬಲ್ ಆಗಿನಿ.
ಏ ಟಾರ್ಚ್ ಹಾಕು. ಹ್ಞೂ, ಇನ್ವಿಸಿಬಲ್ ಇನ್ವಿಸಿಬಲ್ ಆಗ್ಯಾನಂತ ನೋಡ್ರಿ ಅವ.
ನೋಡ್ರಿ guys, ಹಿಂಗ್.
ಈಗ ಕಾಣಿಸ್ಲತ್ತ ನೋಡ್ರಿ ಮಿಕ್ಕು ಮಿಕ್ಕು ಕಾಣಿಸ್ಲತ್ತಾನಿಲ್ರಿ ಎಲ್ಲರಿಗೆ. ಅದ್ರ ನೋಡ್ರಿ ಬೆಳಕು ಎಷ್ಟದ ನೋಡ್ರಿ, ಚಂದಮಾಮನ ಬೆಳಕು ಭಾರಿ ಅದ ರೀ, ಹೌದಿಲ್ಲ?
ಚಂದ ಮಾಮ ದೂರ್ಗೆ.
ಇವೆಲ್ಲ ಟೆಂಪರವರಿ, ಇವೆಲ್ಲ ಫೋನಿಂದು ಅದರದ್ದು ಇದ್ರದ್ದು, ಬಟ್ ಅದು ಅದಲ್ರಿ, ಅದೇ ಪರ್ಮನೆಂಟ್, ಹೌದಿಲ್ರಿ? ಏನೋ ಅಂತಾರಲ್ರಿ, ನೋಡ್ಬಾರ್ದು ನೋಡಿ ಅಂತಾರಲ್ಲ. ಫಸ್ಟ್ ಟೈಮ್ ಈಗ ಡೆಲ್ಲಿದಾಗ ಬಾಳಿಕೆ ಗಿಡಕ್ಕೆ ನೋಡ್ರಿ, ಈಗ ಬಾಳಿಕೆ ಅಂದನ್ ಗೊತ್ತಾ ನೀವು ಅಂತೀರಿ ಬಾಳಿಕೆ ಗಿಡಕ್ಕೆ ಬಾಳಿಕೆನೇ ಆತದ. ಬಟ್ ಇದು ಹೆಂಗಿದ್ ಗೊತ್ತ, ಪೂರಾ ಹಿಂಗೆ ಒಣಗಿದ ಗಿಡ ಐತದ, ಇದಕ್ಕೆಲ್ಲ ಕಡ್ದು ಬಿಟ್ಟಿರು. ಬಟ್ ನಾ ಊರಿಗೆ ಹೋಗಿ ಬರತ್ತನ ಬಾಳಿಕೆ ಆಗ್ಯಾವ ನೋಡ್ರಿ, ಎಷ್ಟು ಕ್ಯೂಟ್ ಕಾಣಿಸ್ಲತ್ತಾವ ನೋಡ್ರಿ. ಇಲ್ಲಿ ನೋಡ್ರಿ ಈಗ ನಮ್ಮ ಅಣ್ಣದವ್ರು ಎಲ್ಲರೂ ಮುಂದೆ ಹೋಗ್ಬಿಟ್ರು. ಎಲ್ಲೆಲ್ಲಿ ಹೋಗ್ಬಿಟ್ರೆ ನಾ ಎಲ್ಲರೂ ಹೋಗ್ಬಿಟ್ರ ನೋಡ್ರಿ. ಈಗ ನಮ್ಮ ಇಷ್ಟು ಮಂದಿ ಅಣ್ಣವ್ರಿಗೆ ಮಿಕ್ಕು, ಪಾಪು, ಪವನ, ಚಿಕ್ಕು ಎಲ್ಲರೂ ಹೋಗ್ಬಿಟ್ರೆ. ಈಗ ನಾನು ಹೋಗಿ ಒಂದಿಷ್ಟು ತರಕಾರಿ ತಗೊಳಕ್ ಬಂದೀನಿ ನೋಡ್ರಿ. ಖುಷಿ ಐತ ಗಿಡ ನೋಡಿ, ನನಗ್ರೆ ಭಾಳ ಖುಷಿ ಐತ್ ನೋಡ್ರಿ ಆ ಗಿಡ ನೋಡಿ ಕೇಸಿನ.
ಹೌದು ಯಪ್ಪ, ನಾರ ಅಲ್ಲಿ ನನ್ ಬಾಳಿಕೆನ ತತ್ತಪ್ಪ, ಅಷ್ಟ್ ಹಾಕಿ ನನ್ ನಂದು ಇದ್ದಿದ್ದಿಲ್ಲ.
ಹಾ, ಅಷ್ಟು ಹೈಟ್ ನಂದಿಲ್ಲ, ಇದು ಬಾಳಿಕೆ ಕಡ್ಕೊಂಡ್ ಬರ್ತಿದ್ದತ್ರಿ ಅವ.
ಖರೆ ಬಿ.
ಖರೇನು ಫಸ್ಟ್ ಅಂದ್ರೆ ಗಿಡ ನೋಡಿದ್ದೆ, ಬಟ್ ಅದಕ್ಕೆ ಬಾಳಿಕೆ ನೋಡಿಲ್ಲ. ನಮ್ಗೆ ಈಗ ಮೂರನೇ ವರ್ಷ ರನ್ನಿಂಗ್ ನಡ್ದದ ಇಲ್ಲಿ, ಬಟ್ ಬಾಳಿಕೆ ನೋಡಿದಿಲ್ಲ, ಫಸ್ಟ್ ಟೈಮ್ ನೋಡಿದ್ ನೋಡ್ರಿ ಬಾಳೆಹಣ್ಣು.
ನಮ್ಮ ಮಮ್ಮಿ ತರಕಾರಿ ತೊಳತಾಳ ನೋಡ್ರಿ.
ಹ್ಮ್, ಉಸ್ಕೋ ಕಾಟ್.
ಇಲ್ಲ ಇವು ಎಲ್ಲ ಸೀಡ್ಸ್ಗಳು.
ಏ ಚಿಕ್ಕು,
ಮಮ್ಮಿ, ಇಲ್ಲಿ ನೋಡ್ರಿ ಗಾಯ್ಜು ಎಲ್ಲ. ಓಯ್ ಭಾಯ್, ಅರೆ
ನಡಿ
ಹಾ ಇಲ್ಲಿ ನೋಡ್ರಿ ಗಾಯ್ಜು ಎಲ್ಲ ಸೀಟ್ಸ್ ಕೊಡುವ
ನಡಿ ನಡಿ ನಡಿಯೋ.
ಎಲ್ಲ.
ಏ ನಮ್ಮ ಅಂಕಲ್ ತೋರ್ಸು ನಮ್ ನಮ್ಮ ಅಂಕಲ್.
ಈಗ ಬರ್ರಿ ಅಲ್ಲಿ ನಮ್ಮ ಅಂಕಲ್ ರೀ, ನಾವು ಇಲ್ಲಿದ್ದು ಎಲ್ಲ ಎಲ್ಲ ನಾವು ಇಲ್ಲಿಂದ ತೋತೀರಿ
ಹಾ ಚಲೋ ನೋಡ್ರಿ ಈಗ ಮೋಮೋಸ್ ತಗೊಲಕತ್ತಿ ನೋಡ್ರಿ ಮಸ್ತ್ ನತ್ತ ಎಲ್ಲ ಅಣ್ಣದವ್ರಿಗೆ ಈಗ ಮೋಮೋಸ್ ಕೊಡ್ಲತ್ತ.
ಎಲ್ಲ.
ಭಯ್ಯ ಹಾಯ್ ಬೋಲೋ ಭಯ್ಯ ಮೇರಾ ಬ್ಲಾಗ್ ಮೇ. ಈಗ ಸೋಯಾ ಚಂಕ್ಸ್ ಅಂತ ನೋಡ್ರಿ ಈಗ ಮಸ್ತ್ ಅದ ನೋಡ್ರಿ ಈಗ ಎಲ್ಲ ಮಾಡ್ಲತ್ತಾರ ಅವ್ರು. ಈಗ ಮೋಮೋಸ್ ತಗೊಂಡಿವಿ ಅಣ್ಣದವ್ರಿಗೆ ಈಗ ಎಲ್ಲರೂ ಮಸ್ತ್ ಮೋಮೋಸ್ ಪಾರ್ಟಿ ಮಾಡತ್ತ ನೋಡ್ ಬರ್ರಿ ಎಲ್ಲರೂ ಕಲ್ತ್ ಕೇಸಿ ನೀವು ಬಿ ಮೋಮೋಸ್ ತಿನ್ನಾಕತ್ತಿರತ್. ನಾವ್ ಇನ್ನ ಈಗ ಮಾರ್ಕೆಟ್ಗೆ ಹೋಗಿದ್ವಲ್ರಿ, ಮಾವಿನ ಹಣ್ಣು ತೊಗೊಂಡ್ ಬಂದಿವಿ, ಕಗ್ ಮಾವಿನ ಹಣ್ಣ ಮತ್ತಂದ್ರ ಕಲ್ಲಂಗಡಿ, ಇದು ದೀಡ್ ಕೆ ಜಿ ಆಗ್ಯದ ನೋಡ್ರಿ ಕಲ್ಲಂಗಡಿ, ಮತ್ತಂದ್ರ ಜೀರ್ಗಿ, ಮತ್ತಂದ್ರ ಅದ್ರಕ, ಮತ್ತಂದ್ರ ಅಲ್ಲ, ಮತ್ತಂದ್ರ ಕೊತ್ತಂಬರಿ, ಮೆಣ್ಸಿಕಾಯಿ ಒಂದ್ ಸ್ವಲ್ಪ ಸ್ವಲ್ಪ ಕೊಡ್ತಾರ, ಮತ್ತಂದ್ರ ಕಟಲ್ ಎಲ್ಲ ತೊಗೊಂಡ್ ಬಂದಿ ನೋಡ್ರಿ. ಈಗ ಪಟ ಪಟ ಈಗ ನಾ ಚಪಾತಿ ಲಟ್ಸ್ತೀನಿ, ತತ್ತಿ ತರ್ಲಕ್ ಹೊಂಟಾರ ಅಣ್ಣದವ್ರು, ಒಂದ್ ಸ್ವಲ್ಪ ತತ್ತಿ ಸಾರು ಮಾಡಿಬಿಟ್ಟು ಬಿಡ್ತೀನಿ ನೋಡ್ರಿ. ಈಗ ಹಾಲತ್ ನೋಡ್ರಿ ಏನೋ ಸರಿ ಇದು, ಅಪ್ಪೋ ಈಗ ಫುಲ್ ಪಸಿನ ಪಸಿನ ಆಗ್ಯದವ ನನ್ ಖುಷ್ ಖುಷ್. ಫೋನ್ಯಾಗ ಮಾತಾಡ್ತೀನಿ, ಭಾಳ ಸೀರಿಯಸ್ ಮಾತಾಡ್ದವ್ರಿ ಫೋನ್ಯಾಗ.
ನೋಡ್ರಿ ಏನ್ ಮಾಡ್ತೀರಿ.
ಜಗಳ ನಡೆದ್ರಿ ಜಗಳ, ಸುಮ್ಮನೆ ಹೇಳ್ತೀನಿ ರೀ, ಮಜಾಕ್ ಮಾಡತ್ತೀನಿ, ಜಗಳ ಇಲ್ಲ ಪಗಳ ಏನಿಲ್ಲ. ನಾ ಬಡ ಬಡ ಪೆಲ್ಲ ಚಪಾತಿ ಲಟಾಸ್ತೀನಿ, ಅಣ್ಣದವ್ರು ಬರತನ.
ನನಗೆ ಅನುಭವ ಆಗತ್ತ, ನನಗೆ ಗೊತ್ತಲ್ಲಿಲ್ಲವ ಅದಕ್ಕೆ.
ನಾನು ನೋಡ್ರಿ ಈಗ ಮಸ್ತನತ್ತೆಗ ಉಳ್ಳಾಗಡ್ಡೆ ಮತ್ತು ಟಮಾಟೆ ಎರಡು ಹೊಳ್ಕೊಂಡ್ಬಿಟ್ಟಿನಿ. ಇಲ್ಲಿ ತತ್ತಿ ಇಟ್ಬಿಟ್ಟಿನಿ, ಮನುಷ್ಯ ಒಂದೊಂದು ತತ್ತಿ ಕುದಿಸ್ಕೇಸಿ ಇಟ್ಬಿಟ್ಟಿನಿ. ಎಲ್ಲರೂ ಹಶು ಇಲ್ಲ ಸಂಜೆಗೆ ಪರೋಟ ತಿಂದಿವಲ್ಲತ್ತಾರ. ಸುಮ್ಮನೆ ಜರ ಜರ ಅನ್ನ ಮತ್ತಂದ್ರೆ ಹಿಂಗೆ ಟಮಾಟೆ ಚಟ್ನಿ ಮಾಡ್ದಂಗೆ ಮಾಡಿ ಅದ್ರಾಗ ತತ್ತಿ ಹಾಕ್ಬಿಡ್ಬೇಕಂತ ಅಲ್ಲಕತ್ತೀನಿ. ಈಗ ಬಡ ಬಡ ಮಾಡ್ಕೊತೀನಿ ಇದಿಷ್ಟು ನೋಡ್ರಿ. ಈಗ ಹಿಂಗೆ ಮಸ್ತನದೀಗ ಟಮಾಟೆ ಚಟ್ನಿ ಮಾಡ್ದಂಗೆ ಮಾಡೀನಿ. ಇದ್ರಾಗ ಏನು ಮಾಡ್ತೀನಿ, ಚಿಕನ್ ಮಾಡೋ ಟೈಮ್ ನಾವು ಮಾಡಲ್ರಿ, ಸೇಮ್ ಹಾಗೆ ನೋಡ್ರಿ. ಈಗ ಈಗ ಇದ್ರಾಗ ಬರೀ ನಾ ತತ್ತಿ ಹಾಕ್ತೀನಿ. ಇದ್ರಾಗ ಫಸ್ಟ್ ನಾ ಎಣ್ಣೆ ಹಾಕೊಂಡ್ರಿ, ಆಮ್ಯಾಗ ಇದ್ರಾಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡು, ಆಮ್ಯಾಗ ಇದ್ರಾಗ ಟಮಾಟೆ ಹಾಕೀನಿ. ಟಮಾಟೆ ಮತ್ತು ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದಕ್ಕೆ ಏನು ಮಾಡೀನಿ, ಚಂದ ಫ್ರೈ ಮಾಡ್ಕೊಂಡು ಇದ್ರಾಗ ಉಪ್ಪು ಖಾರ ಮತ್ತಂದ್ರೆ ಅರಿಶಿಣ ಮತ್ತಂದ್ರೆ ಊರಾಗ ಕುಟ್ಟಂಥ ಮಸಾಲೆ ಮತ್ತು ಚಿಕನ್ ಮಸಾಲ ಹಾಕೇನ್ರಿ. ಚಂದ ತಿರುಗಿಸಿ ಇದಕ್ಕೆ ಚಂದ ಕುದಿಸ್ಕೊಂಡಿನಿ. ಇದು ಪೂರ ಈಗ ಮೆತ್ತಗಾಗ್ಯದ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ತತ್ತಿ ಅವ್ರು ಎಲ್ಲರೂ ಹಶು ಇಲ್ಲ ಅಂತ ಸುಮ್ಮ ಜರ ಜರ ಅನ್ನ ಉಣ್ತೀನಿಲ್ಲತ್ರ ಈಗ ಸ್ವಲ್ಪ ಸ್ವಲ್ಪ ಈಗ ಎಲ್ಲರಿಗೂ ಒಂದೊಂದು ತತ್ತಿ ಮತ್ತು ಉಳ್ಳಾಗಡ್ಡಿ ಹೊಳ್ಕೊಂಡಿನಿ. ಮತ್ತಂದ್ರೆ ಇನ್ನ ರೈಸ್ ತ ಪೂರ ಕುಕ್ಕರ್ ತುಂಬ. ಮತ್ತಂದ್ರೆ ಈಗ ಚಪಾತಿ ಮಾಡೀನಿ ರೀ ಒಂದು ಹತ್ತು. ಯಾರ್ಯಾರು ಏನೇನು ಉಣ್ತಾರ ಉಣಲಕ್ಕ ಅವ್ರಿಗೆ ಈಗ ಬಡ ಬಡ ಮಾಡ್ಕೋತೀನಿ. ಇಲ್ಲಿ ನೋಡಿ ಈಗ ಮಸ್ತನತ್ ಈಗ ಹಾಕ್ಬಿಟ್ಟಿನಿ. ಒಂದು ಜರಾನೇ ನೀರು ಹಾಕ್ಲತ್ತೀನಿ, ಯಾಕಂದ್ರೆ ತಳ ಅಂಟ್ಕೊಲಕತ್ತದ ಹಂಗಂತ ಕೆಸಿಂದ ಸುಮ್ಮನೆ ಜರ ಇನ್ನೊಂದು ಐದು ನಿಮಿಷ ಬಿಟ್ಟಿದ್ದಕ್ಕೆ ಬಂದ್ ಮಾಡಿಬಿಡ್ತೀನಿ ನೋಡ್ರಿ. ಈಗ ಅಡ್ಗೆ ರೆಡಿ ನೋಡ್ರಿ. ಈಗ ತತ್ತಿ ಪಲ್ಯ ರೆಡಿ ಆಯಿತು, ಚಪಾತಿ ರೈಸ್ ಎಲ್ಲ ರೆಡಿ ಆಗ್ಯದ. ಎಲ್ಲರೂ ಕಲ್ತು ಊಟ ಮಾಡ್ತೀವಿ ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮಂತ.